ನೀವು ಎಷ್ಟು ಕಾಲದಿಂದ ಕಾಯುತ್ತಿದ್ದೀರಿ?
ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ನಿಮ್ಮ ಜೀವನದಲ್ಲಿ ಒಂದು ದಿನ ಬರಬೇಕು, ಎಲ್ಲ ಸಮಸ್ಯೆಗಳು ಒಂದೇ ಹೊತ್ತಿನಲ್ಲಿ ಮುಗಿದು, ಸಂಪತ್ತು, ಶಾಂತಿ, ಸಂತೋಷ ಆಲ್ ಒಂದೇ ಬಾರಿ ಬರಬೇಕು. ಹೌದು, ಆ ದಿನ ಬಂದೇ ಬಿಟ್ಟಿದೆ. ಆದರೆ ಅದು ಸಾಮಾನ್ಯ ದಿನವಲ್ಲ. ಅದು ಆಗಸ್ಟ್ 12, ಅಂಗಾರಕ ಸಂಕಷ್ಟಹರ ಚತುರ್ಥಿ. ಒಂದು ದಿನ, ಒಂದು ಕ್ಷಣ, ಒಂದು ವಿಶೇಷ ಪೂಜೆ, ಅದು ನಿನ್ನ ಜೀವನದ ದಿಕ್ಕೇ ಬದಲಿಸಬಹುದು. ಬೆಳಿಗ್ಗೆ ಎದ್ದಾಗಲೇ ನೀನು ಆಕಾಶವನ್ನು ನೋಡುತ್ತೀಯ. ಹಸಿರು ನೀಲ ಗಾಳಿ ಹೊಯ್ದು ಬರುತ್ತಿರುವುದು ನಿನಗೆ ಒಂದೇ ಸೂಚನೆ ಕೊಡುತ್ತದೆ: ಇದು ಶಕ್ತಿಯ ದಿನ. ಕುಜ ಗ್ರಹದ ಅಸಾಧಾರಣ ಶಕ್ತಿ, ಗಣಪತಿಯ ಅನುಗ್ರಹ ಮತ್ತು ಶ್ರಾವಣ ಮಾಸದ ಪವಿತ್ರತೆ ಆಲ್ ಒಂದೇ ದಿನ ಸೇರುತ್ತಿವೆ. ಹಳೆಯ ಸಾಲದ ಕಣ್ಗಳಿಂದ ನೀನು ಎಷ್ಟು ಸಲ ನಿದ್ದೆ ಕಳೆದುಕೊಂಡಿದ್ದೀಯೋ, ಉದ್ಯೋಗದಲ್ಲಿ ಪ್ರಗತಿ ಇಲ್ಲದೆ ಎಷ್ಟು ಸಲ ಮನಸ್ಸು ಮುರಿದಿದ್ದೀಯೋ, ವ್ಯವಹಾರದಲ್ಲಿ ನಷ್ಟ ಕಂಡು ಎಷ್ಟು ಬಾರಿಗೆ ದೇವರನ್ನು ಕೇಳಿದ್ದೀಯೋ, ದೇವರೇ ನನಗೆ ಒಂದು ಅವಕಾಶ ಕೊಡು ಎಂದು, ಈ ಚತುರ್ಥಿಯ ಉತ್ತರ. ಆದರೆ ಈ ಅವಕಾಶ ನಿನ್ನ ಕೈಯಲ್ಲಿ ಉಳಿಯಬೇಕಾದರೆ ನೀನು ಒಂದು ಕೆಲಸ ಮಾಡಲೇಬೇಕು. ಇದು ಹಳೆಯ ಪುರಾಣ ಕಥೆಯಲ್ಲಿ ಕೂಡ ಹೇಳಲಾಗಿದೆ. ಭೂಮಾತೆಯ ಮಗ ಅಂಗಾರಕ ತನ್ನ ಜೀವನದಲ್ಲಿನ ಎಲ್ಲ ಅಡಚಣೆಗಳನ್ನು ದೂರ ಮಾಡಲು ಮಂಗಳವಾರದಂದು ಗಣಪತಿಯನ್ನು ಭಕ್ತಿ, ಶ್ರದ್ಧೆ, ಉಪವಾಸದಿಂದ ಆರಾಧಿಸಿದ ಮತ್ತು ಗಣಪತಿ ಅವನಿಗೆ ವರ ನೀಡಿದರು. ಯಾರು ಈ ದಿನ ವ್ರತ ಮಾಡುತ್ತಾರೆ, ಅವರ ಸಂಪತ್ತು, ಆಸ್ತಿ, ಅದೃಷ್ಟ ಆಲ್ ಶಾಶ್ವತವಾಗುತ್ತದೆ. ನೀನು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ, ಕೆಂಪು ಹಸಿರು ಮಿಶ್ರ ಬಟ್ಟೆ ಧರಿಸಿ, ಗಣಪತಿಯ ಮುಂದೆ ಹಸಿರು ಕುಂಕುಮ, ದುರ್ವ ಹೂವರ್ಪಿಸು. ದಿನವಿಡೀ ಉಪವಾಸ. ಸಂಜೆ 21 ದುರ್ವ, 21 ಬಾಳೆಹಣ್ಣು, 21 ಬೇಳೆಕಾಯಿ ಅರ್ಪಣೆ ಮಾಡಿ 108 ಬಾರಿ ಓಂ ವಕ್ರತುಂಡ ಮಹಾಕಾಯ ಮಂತ್ರ ಜಪ ಮಾಡು. ನಂತರ ಚಂದ್ರ ದರ್ಶನದ ಬಳಿಕ ಬೆಳ್ಳಿ ನಾಣ್ಯವನ್ನು ಹಾಲಿನಲ್ಲಿ ಸ್ನಾನ ಮಾಡಿಸಿ ಗಣಪತಿಯ ಪಾದಕ್ಕೆ ಇಟ್ಟು ಪೂಜೆ ಮಾಡಿ. ಆ ನಾಣ್ಯವನ್ನು ತಾಯಿಯ ಬಟ್ಟೆಯಲ್ಲಿ ಕಟ್ಟಿಟ್ಟು ನಿನ್ನ ಹಣಕಾಸಿನ ಸ್ಥಳದಲ್ಲಿ ಇಡು. ಇದು ಕೇವಲ ಉಪಾಯವಲ್ಲ, ಇದು ಒಂದು ಶಕ್ತಿಯ ಬೀಜ. ಅದು ನಿನ್ನ ಜೀವನದಲ್ಲಿ ಸಂಪತ್ತಿನ ಮರವಾಗಿ ಬೆಳೆಯುತ್ತದೆ. ಆದರೆ ಒಂದು ಎಚ್ಚರಿಕೆ, ಈ ಕೆಲಸವನ್ನು ಅರ್ಧ ಹೃದಯದಿಂದ ಮಾಡಬೇಡ. ಶ್ರದ್ಧೆ, ಭಕ್ತಿ, ನಂಬಿಕೆ ಆಲ್ 100% ಇರಬೇಕು. ಏಕೆಂದರೆ ಈ ದಿನದ ಶಕ್ತಿ ವರ್ಷದಲ್ಲಿ ಒಮ್ಮೆ ಮಾತ್ರ ಬರುತ್ತದೆ. ಮುಂದಿನ ಸಲ ಬರುವವರೆಗೂ ನಿನ್ನ ಜೀವನದಲ್ಲಿ ಏನು ಬದಲಾವಣೆ ಆಗಿದೆ ಎಂದು ನೀನೇ ಆಶ್ಚರ್ಯ ಪಡುವೆ. ಹೌದು, ನಿನ್ನ ಹಣಕಾಸಿನ ಪರಿಸ್ಥಿತಿ ಬದಲಾಗಬಹುದು, ವ್ಯವಹಾರದಲ್ಲಿ ಅಸಾಧಾರಣ ಅವಕಾಶಗಳು ಬರಬಹುದು, ಮನೆಯಲ್ಲಿರುವ ಕಲಹಗಳು ಕಡಿಮೆಯಾಗಬಹುದು, ನಿನ್ನ ಮನಸ್ಸು ಹಗುರವಾಗಬಹುದು. ಈ ದಿನವನ್ನು ಕಳೆದುಕೊಳ್ಳಬೇಡ. ನಿನ್ನ ಕೈಯಲ್ಲಿ ಇರುವ ಈ ಅವಕಾಶವನ್ನು ದೇವರ ವರವೆಂದು ಕಾಣು. ಏಕೆಂದರೆ ಭಗವಂತನ ಆಶೀರ್ವಾದ ಪಡೆದವನು ಮಾತ್ರ ನನ್ನ ಜೀವನ ಬದಲಾಗಿದೆ ಎಂದು ಹೆಮ್ಮೆಯಿಂದ ಹೇಳಬಲ್ಲನು. ಇಂದು ನಿನ್ನ ಪ್ರಯಾಣ ಪ್ರಾರಂಭವಾಗಲಿ. ಆಗಸ್ಟ್ 12, ಅಂಗಾರಕ ಸಂಕಷ್ಟಹರ ಚತುರ್ಥಿ. ಸಂಪತ್ತಿನ ಬಾಗಿಲು ತೆರೆಯಲು ಈ ಕೆಲಸವನ್ನು ತಪ್ಪದೇ ಮಾಡು.